ನಮಸ್ತೆ. ಇವತ್ತಿನ ವಿಚಾರ ಮಹಾ ಕುಂಭಮೇಳ. ಆದರೆ ಅದಕ್ಕೂ ಮೊದಲೇ ಇನ್ನೊಂದು ಸಣ್ಣ ವಿಚಾರವನ್ನು ಹೇಳ್ತೀನಿ. ಕುಂಭಮೇಳ ಅಂದಿದ ಕೂಡಲೇ ನಾವು ನಂಬಿಕಸ್ತೆ, ಅಂದ್ರೆ ಒಂದು ದೇವರನ್ನ ನಂಬುವಂಥವ್ರು. ಅಂದ್ರೆ ಪ್ರತಿಯೊಂದು ವ್ಯಕ್ತಿಗೂ ಕಷ್ಟದಲ್ಲಿದ್ದಾಗ, ಸಂಕಷ್ಟದಲ್ಲಿದ್ದಾಗ ಒಂದು ವರ್ಡ್ ಬರುತ್ತೆ, ಏನಪ್ಪ ಈಗ ಮಾಡೋದು, ನಮ್ಗೇನು DEVARE GATHI ಅಂತ ಹೇಳ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಈ DEVARE GATHI ಅನ್ನುವಂತಹ ಮಾಧ್ಯಮದ ಮೂಲಕ ನಿಮ್ಗೆ ಈ ಮಹಾಕುಂಭದ ವಿಶೇಷತೆ ಹಾಗೂ ಸಾಧು ಸಂತರು ಅಂದ್ರೆ ಏನು, ಇದರಲ್ಲಿ ಭಾಗವಹಿಸಿದ್ರೆ ಏನು ಲಾಭ ಅನ್ನುವ ವಿವರಣೆ ಕೊಡಕ್ ಹೊರಟಿದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿದೆ, ನಾನು Chanda Pandey ammaji. ಕುಂಭಮೇಳ ಅಂದ್ರೆ ಏನು? ಇದು ಇವಾಗ ಎಲ್ಲರಿಗೂ ಗೂಗಲ್ ಮಾಡಿದ್ರೆ ಸಿಕ್ಬಿಡತ್ತೆ. ಆದರೆ ಕೆಲವೊಂದು ವಿಚಾರ ಸಿಗಲ್ಲ. ಆ ವಿಚಾರಗಳನ್ನು ಇವಾಗ ಹೇಳ್ತಾ ಇದ್ದೀನಿ. ಕುಂಭಮೇಳ ಅಂದ್ರೆ ಸಮುದ್ರ ಮಂಥನದ ಸಮಯದಲ್ಲಿ ಅಮೃತ ಕಳಸ ಮೇಲೆ ಬಂದಾಗ ಸುರ ಅಸುರರ ನಡುವೆ ಕಿತ್ತಾಟದ ಸಂದರ್ಭದಲ್ಲಿ ಭೂಮಿಗೆ ಚೆಲ್ಲಿದ 4 ಹನಿಗಳು ಯಾವುದು? ಅಮೃತ ಬಿಂದುಗಳು. ಆ ಅಮೃತ ಬಿಂದುಗಳು ಎಲ್ಲೆಲ್ಲಿ ಬಿದ್ದಿದೆ? ಈಗ ನಡೀತಾ ಇದೆಯಲ್ಲ ಮಹಾಕುಂಭ, ಪ್ರಯಾಗ್ರಾಜಲ್ಲಿ, ಉಜ್ಜೈನಲ್ಲಿ, ಹರಿದ್ವಾರಲ್ಲಿ ಮತ್ತು ನಾಸಿಕಲ್ಲಿ. ಈ 4 ಕಡೆ ಅಮೃತ ಬಿಂದು ಬಿದ್ದದ್ದು. ಆ 4 ಕಡೆಯಲ್ಲೂ ಕೂಡ ಕುಂಭಮೇಳ ಅನ್ನೋದು ನಡೆಯುತ್ತೆ. ಇನ್ನು ಇದರಲ್ಲಿ ವಿಭಜನೆ ಹೇಗೆ? 6 ವರ್ಷಕ್ಕೊಂದ್ಸರ್ತಿ, 12 ವರ್ಷಕ್ಕೊಂದ್ಸರ್ತಿ, 144 ವರ್ಷಕ್ಕೆ ಒಂದ್ಸರ್ತಿ, ಈ 3 ರೀತಿಯಲ್ಲಿ ವಿಭಜನೆ ಆಗತ್ತೆ. ಇನ್ನು ಈ 144ರ ವಿಶೇಷ ಏನು ಅಂದ್ರೆ, ಇದು ಪ್ರಯಾಗ್ರಾಜಲ್ಲಿ ಮಾತ್ರ ನಡೆಯುವಂತಹ ಒಂದು ಮೇಳ. ಮೇಳ ಮೀನ್ಸ್ ಜಾತ್ರೆ. ಈ ಪ್ರಯಾಗ್ರಾಜಲ್ಲಿ 144 ವರ್ಷಕ್ಕೊಂದ್ಸತಿ ಯಾಕೆ ನಡೆಯುತ್ತೆ ಅಂದ್ರೆ, ಸೂರ್ಯ ಮತ್ತು ಗುರುವಿನ ಸಂಚಲನೆಯ ಮೇಲೆ ನಿಂತಿರುವಂತಹ ಒಂದು ಪದ್ಧತಿ, ಆಚರಣೆ. ಇಲ್ಲಿ ಏನಾಗುತ್ತೆ, ಪ್ರತಿ ಒಂದಕ್ಕೂ ಸೌರಮಂಡಲವೇ ಇಲ್ಲಿ ಸಾಕ್ಷಿಯಾಗಿ ಇರುವಂಥದ್ದು, ಆಯ್ತಾ? ಗುರು ಮತ್ತು ಸೂರ್ಯ ಮಕರ ವೃಷಭದಲ್ಲಿ ಬಂದಾಗ ಈ ಒಂದು 144 ವರ್ಷದ್ದು ಆಚರಣೆ ನಡೆಯುವಂಥದ್ದು ಪ್ರಯಾಗ್ರಾಜಲ್ಲಿ. ಇನ್ನು 6 ವರ್ಷಕ್ಕೊಂದ್ಸರ್ತಿ ಅದು ಎರಡೇ ಕಡೆ ನಡೆಯುವಂಥದ್ದು, ಒಂದು ಹರಿದ್ವಾರ, ಇನ್ನೊಂದು ಪ್ರಯಾಗ್ರಾಜ್. ಅಲ್ಲಿ ಮೇಷ ಬರ್ತಾನೆ. ಮೇಷ ರಾಶಿಯಲ್ಲಿ ಬಂದಾಗ ಮೇಷ ಮತ್ತು ಕುಂಭ, ಇದ್ರಲ್ಲಿ ಸೂರ್ಯ ಮತ್ತು ಗುರು ಬಂದಾಗ 6 ವರ್ಷಕ್ಕೊಂದ್ಸರ್ತಿ ನಡೆಯುತ್ತೆ. ಇನ್ನು 12 ವರ್ಷಕ್ಕೊಂದ್ಸರ್ತಿ ನಡೆಯುವಂಥದ್ದು. ಈ 12 ವರ್ಷಕ್ಕೊಂದ್ಸರ್ತಿ 4 ಕಡೆ ನಡೆಯುತ್ತೆ. 4 ಬಿಂದು ಎಲ್ಲೆಲ್ಲಿ ಬಿತ್ತು ಅಲ್ಲಿ 12 ವರ್ಷಕ್ಕೊಂದ್ಸರ್ತಿ ನಡೆಯುತ್ತೆ. ಅದರಲ್ಲಿ ಕುಂಭದಲ್ಲಿ ಗುರು ಮತ್ತು ಸೂರ್ಯ ಇಬ್ರು ಬಂದಾಗ ನಾಶಿಕಲ್ಲಿ ನಡೆಯುತ್ತೆ. ಅದೇ ಮೇಷ ಮತ್ತು ಸಿಂಹದಲ್ಲಿ ಗುರು ಮತ್ತು ಸೂರ್ಯ ಬಂದಾಗ ಉಜ್ಜೈನಲ್ಲಿ ನಡೆಯುತ್ತೆ. ಇದು ಮಹಾ ಕುಂಭಮೇಳಗಳ ಆಚರಣೆಯ ಪದ್ಧತಿ. ಎಷ್ಟು ಚೆನ್ನಾಗಿದೆ ನೋಡಿ. ಅಂದ್ರೆ ಆ ವಿಜ್ಞಾನ ಜ್ಞಾನ ಅನ್ನೋದು ಅನಾದಿ ಕಾಲದಿಂದ ಬಂದಿತ್ತು. ಆ ಜ್ಞಾನವನ್ನ ವಿಜ್ಞಾನದೊಂದಿಗೆ ಆಚರಣೆಯೊಂದಿಗೆ ಈ ಒಂದು ಜಾತ್ರೆ ಮೇಳ ನಡೆಯುವಂತಹ ಸುಸಂದರ್ಭ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.